Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವೊಂದು ಟಾಪಿಕ್ ತಂದಿದ್ದೀವಿ ಅಂತ ಆಲ್ರೆಡಿ ತಮ್ಮನೇಲಿ ನೋಡಿ ನಿಮಗೆ ಗೊತ್ತಾಗಿರುತ್ತೆ ಅಲ್ವಾ? ಹೌದು ಫ್ರೆಂಡ್ಸ್, ಇವತ್ತು ಶುಕ್ರವಾರ. ಇವತ್ತು ಶುಕ್ರವಾರನ ನಾವು ಮಾತೆ ಮಹಾಲಕ್ಷ್ಮಿ ವಾರ ಅಂತ ಹೇಳಿ ಪರಿಗಣಿಸ್ತೀವಿ. ಈ ಶುಕ್ರವಾರ ದಿನ ನೋಡಿ, ನಾನು ನಿಮಗೆ ಇಲ್ಲಿ ಒಂದು ತೆಂಗಿನಕಾಯಿಯ ಒಂದು ಹೋಳು, ಇಲ್ಲ ಇದನ್ನ ಕಂಟಕ ಅಂತಲೂ ಕರೀತಾರೆ, ಇಲ್ಲ ಹೋಳು ಅಂತಲೂ ಕರೀತಾರೆ ಅಲ್ವಾ? ನೋಡಿ, ತೆಂಗಿನಕಾಯಿಯ ಹೋಳು ಇಲ್ಲ ಕಂಟಕನ ತೋರಿಸ್ತಾ ಇದ್ದೀನಿ. ಈ ತೆಂಗಿನಕಾಯಿಯ ಹೋಳು ಕಂಟಕನ ಬಳಸ್ಕೊಂಡು ನಾವು ಇದ್ರ ಜೊತೆಗೆ 5 ರೂಪಾಯಿ, ನೋಡಿ ನಾನು ನಿಮಗೆ ಇಲ್ಲಿ 5 ರೂಪಾಯಿ ಕಾಯಿನು ಸಹ ತೋರಿಸ್ತಾ ಇದ್ದೀನಿ. ಈ 5 ರೂಪಾಯಿ ಕಾಯಿನು ಈ ತೆಂಗಿನಕಾಯಿಯ ಕಂಟಕವನ್ನು ಬಳಸ್ಕೊಂಡು ಯಾವ ರೀತಿ ನಾವು ಇದೊಂದು ಚಿಕ್ಕ ತಂತ್ರ ಪರಿಹಾರನ ಮಾಡೋದ್ರಿಂದ ಸಕಲ ಸಂಕಷ್ಟಗಳಿಂದನೂ ಸಹ ನಾವು ಮುಕ್ತಿ ಪಡ್ಕೋಬೋದು ಅಂತಲೇ ಹೇಳ್ಬೋದು. ಇಂಥ ಒಳ್ಳೆ ಟಾಪಿಕ್ಕೋಸ್ಕರ ನೀವೇನಾರು ವೆಯ್ಟ್ ಮಾಡ್ತಾಯಿದ್ರೆ, ಜೊತೆಗೆ ಫ್ರೆಂಡ್ಸ್ ಇವತ್ತು ಶುಕ್ರವಾರ, ಅದರಲ್ಲೂ ಲಕ್ಷ್ಮಿಯ ವಾರ. ಈ ದಿನ ಸಾಯಂಕಾಲ ನೀವು ರಾತ್ರಿ ಸಮಯದಲ್ಲಿ ಎಲ್ಲರೂ ಮಲಗಿದ ನಂತರ ಒಂದು 7 ಗಂಟೆಯಿಂದ ಒಂದು 12 ಗಂಟೆ ಒಳಗಡೆ ಈ ಒಂದು ತಂತ್ರ ಪರಿಹಾರನ ಮಾಡ್ಕೊಳ್ಳಿ. ಎಲ್ಲರೂ ಮಲಗಿದ ನಂತರನೂ ಮಾಡ್ಕೋಬೋದು, ಇಲ್ಲ ಯಾರೂ ಮನೆಯಲ್ಲಿ ಇಲ್ಲ ನಾವು ಒಬ್ಬರೇ ಇದ್ದೀವಿ ಅಂತಂದರೆ ನೀವು 7 ಗಂಟೆ ನಂತರನೂ ಸಹ ನೀವು ಮಾಡ್ಕೊಳ್ಬೋದು. ಅಂತಹ ಸಮಯದಲ್ಲಿ ಮಾಡಿಕೊಳ್ಳುವಂತಹ, ಅದರಲ್ಲೂ ಈ ತೆಂಗಿನಕಾಯಿಯ ಕಂಟಕ ಮತ್ತು 5 ರೂಪಾಯಿನ ಬಳಸ್ಕೊಂಡು ಮಾಡಿಕೊಳ್ಳುವಂತಹ ಈ ಒಂದು ಪರಿಹಾರ, ಈ ಒಂದು ಪರಿಹಾರನ ನೀವು ಮಾಡಿಕೊಂಡಿದ್ದೇ ಆದಲ್ಲಿ ನಿಮ್ಗೆ ಎಂಥದೇ ಒಂದು ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಸಾಲದ ಸಮಸ್ಯೆ ಆಗಿರ್ಬೋದು, ಇಲ್ಲ ಯಾವುದೇ ಒಂದು ವ್ಯವಹಾರದಲ್ಲಿ ಕೈ ಹಾಕಿದ್ರೂ ನಿಮಗೆ ಲಾಸ್ ಕಾಣ್ತಾ ಇರ್ತಿರುವಂತೆ ಅಂತಹ ಒಂದು ಸಮಸ್ಯೆ ಆಗಿರ್ಬೋದು, ಯಾವುದೇ ಒಂದು ಸಮಸ್ಯೆ ಇದ್ರೂ ಇವತ್ತು ನಾನು ತೋರಿಸ್ತಾ ಇರುವಂತಹ ಈ ತೆಂಗಿನಕಾಯಿ ಕಂಟಕ ಮತ್ತು 5 ರೂಪಾಯಿಂದ ಮಾಡಿಕೊಳ್ಳುವಂತಹ ಈ ಚಿಕ್ಕ ತಂತ್ರ ಪರಿಹಾರನ ಮಾಡ್ಕೊಳ್ಳಿ. ಇದರಿಂದ ನಿಮ್ಮ ಸಕಲ ಸಂಕಷ್ಟಗಳಿಂದನೂ ಸಹ ನಿಮಗೆ ಮುಕ್ತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಇಂಥ ಒಳ್ಳೆ ಟಾಪಿಕ್ಕೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಮತ್ತು ಇನ್ನೊಂದು ವಿಷಯ ಹೇಳ್ತೀನಿ, ಯಾರು ಅತಿ ಹೆಚ್ಚಾಗಿ ನಮ್ಮ ಒಂದು ಚಾನಲ್ನ ವೀಕ್ಷಣೆ ಮಾಡ್ತಾರೋ ಅಂಥ ವಿಜೇತಶಾಲಿನ ನಾವು ತಿಂಗಳಿಗೊಂದ್ಸಲ ಗುರುತಿಸಿ ಅವರಿಗೆ ಒಂದು ಲಕ್ಕಿ ಡ್ರಾ ಮುಖಾಂತರವಾಗಿ ಅವರಿಗೆ 2 ಗ್ರಾಮ್ ಚಿನ್ನದ ನಾಣ್ಯ ಮತ್ತು ಒಂದು ಐ ಮೊಬೈಲ್ನು ಸಹ ನಾವು ಒಂದು ಗಿಫ್ಟಾಗಿ ಕೊಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಹಾಗಾದರೆ ಅಂಥ ವಿಜೇತಶಾಲಿ ನೀವೇ ಆಗಿದ್ದರೆ ಈ ಒಂದು ಬಹುಮಾನನ ನೀವೇ ಪಡೆದುಕೊಳ್ಳಿ. ಓಕೆ ಫ್ರೆಂಡ್ಸ್, ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ. ನೋಡಿ, 5 ರೂಪಾಯಿ ಕಾಯಿನ್ ಮತ್ತು ಈ ಒಂದು ಕಂಟಕ ಅಂದರೆ ತೆಂಗಿನಕಾಯಿಯ ಕಂಟಕವನ್ನು ಅಂದರೆ ಕಂಟಕವನ್ನು ಬಳಸ್ಕೊಂಡು ಯಾವ ರೀತಿ ನಾವು ಒಂದು ಚಿಕ್ಕ ತಂತ್ರ ಪರಿಹಾರನ ಮಾಡ್ಕೊಳ್ಳೋದು ಅಂತ ಅನ್ನೋದನ್ನ ಒಂದು ಚಿಕ್ಕದಾದಂಥ ರೆಮಿಡಿ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ನೋಡೋಣ. ಹಾಂ ಫ್ರೆಂಡ್ಸ್, ಈ ಪರಿಹಾರ ಮಾಡಿಕೊಂಡಿದ್ದೇ ಆದಲ್ಲಿ ಎಂತಹದೇ ಒಂದು ಆರ್ಥಿಕ ಸಮಸ್ಯೆ ಆಗಿರಬಹುದು, ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಆರೋಗ್ಯ ಸಮಸ್ಯೆ, ಇಲ್ಲ ನಿಮಗೆ ತೊಂದರೆ ಆಗ್ತಾ ಇರುತ್ತೆ, ಒಳಗಡೆ ತುಂಬ ಕಷ್ಟಗಳ ಅನುಭವಿಸ್ತಾ ಇರ್ತೀರ, ಈ ನಡುವೆ ತುಂಬ ಸಮಸ್ಯೆಗಳೇ ಆಗ್ತಾ ಇರುತ್ತೆ, ಹೇಗೆ ಇದರಿಂದ ನಾವು ಹೊರಗಡೆ ಬರೋದು ಅಂದ್ಕೊಳ್ಳುವವರು ಇದೊಂದು ಚಿಕ್ಕ ತಂತ್ರ ಪರಿಹಾರನ ಮಾಡಿ. ಇಲ್ಲ ಮನೆಯಲ್ಲಿ ಒಬ್ಬರನ್ನು ಬಿಟ್ಟರೆ ಇನ್ನೊಬ್ಬರಿಗೆ ಆರೋಗ್ಯದ ಸಮಸ್ಯೆ ಕಾಣ್ತಾ ಇರುವಂಥದ್ದಾಗಿರ್ಬೋದು, ಇಂತಹ ಸಮಸ್ಯೆ ಆಗಿರ್ಬೋದು, ಇಲ್ಲ ಯಾವುದಾದರೂ ಒಂದು ವ್ಯವಹಾರಕ್ಕೆ ಕೈ ಹಾಕಿದ್ರೆ ಆ ವ್ಯವಹಾರ ಮುಂದಕ್ಕೆ ಹೋಗುವಂಥದ್ದಾಗಿರ್ಬೋದು, ಲಾಸ್ ಆಗುವಂಥದ್ದಾಗಿರ್ಬೋದು, ಹಣಕಾಸಿನ ಸಮಸ್ಯೆ ಆಗುವಂಥದ್ದಾಗಿರ್ಬೋದು, ಅಥವಾ ವ್ಯಾಪಾರ ವಹಿವಾಟುಗಳನ್ನು ಇಟ್ಕೊಂಡವರಿಗೆ ಬಿಸ್ನೆಸ್ ಆಗದೇ ಇರುವಂಥದ್ದಾಗಿರ್ಬೋದು, ಕಷ್ಟಗಳಾಗ್ತಾ ಇದೆ, ಏನೇ ಮಾಡಿದರೂ ಹಣ ನಷ್ಟವಾಗ್ತಾ ಆಗುವಂಥದ್ದು, ಇಲ್ಲ ಅನಾವಶ್ಯಕವಾಗಿ ಮನೆಯಲ್ಲಿ ಸುಮ್ಮನೆ ಸುಮ್ಮನೆ ಹಣ ಖರ್ಚಾಗುವಂಥದ್ದಾಗಿರಬಹುದು. ಕೆಲವೊಮ್ಮೆ ದಿಢೀರನೆ ಅಪಘಾತವಾಗುವಂಥದ್ದು, ಮನೆಯಲ್ಲಿರುವವರಿಗೆ ತುಂಬಾ ತೊಂದರೆಗಳಾಗುವಂಥದ್ದು, ಸಾಲ ನೋವುಗಳಾಗುವಂಥ ಅಂದರೆ ಸಾವು ನೋವುಗಳಾಗಿರುವಂಥದ್ದಾಗಬಹುದು. ಈ ರೀತಿಯಲ್ಲೆಲ್ಲ ಆಗ್ತಾ ಇರುತ್ತೆ. ಇದಕ್ಕೆ ಮುಖ್ಯವಾಗಿ ಕಾರಣ ಏನಂತಂದರೆ, ಮನೆಯಲ್ಲಿ ಯಾವುದೋ ಒಂದು ನೆಗೆಟಿವ್ ಬಂದು ಸೇರಿಕೊಂಡಿದೆ, ನಿಮ್ಮ ಮೇಲೆ ಯಾರೋ ಒಂದು ನರದೃಷ್ಟಿ ಮಾಡಿದ್ದಾರೆ, ದೃಷ್ಟಿದೋಷ ಹಾಕಿದ್ದಾರೆ, ಇಲ್ಲ ನಿಮ್ಮ ಫ್ರೆಂಡ್ಸ್, ಇಲ್ಲ ನಿಮ್ಮ ಏಳಿಗೆನ ಸಹಿಸ್ಕೊಳ್ಳೋಕ್ಕಾಗ್ದೇ ಯಾರೋ ಮಾಟ ಮಂತ್ರ ಮಾಡಿದ್ದಾರೆ, ಇಲ್ಲ ಯಾವುದೋ ಒಂದು ದೇವ್ರ ಹತ್ರ ಹೋಗ್ಬಿಟ್ಟು ಬೇಡಿಕೆಗಳನ್ನ ಮಾಡ್ಕೊಂಡಿದ್ದಾರೆ ಅಂದರೆ ನಿಮ್ಮ ಏಳಿಗೆನ ಸಹಿಸ್ಕೊಳ್ಳೋಕ್ಕಾಗ್ದೇ ಈ ರೀತಿ ಮಾಡುವಂಥದ್ದಾಗಿರ್ಬೋದು. ಇಂತಹ ಸಂದರ್ಭದಲ್ಲಿ ನೀವು ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರೂ ಕೂಡ ಸಮಸ್ಯೆಗಳಾಗ್ತಾ ಇರುತ್ತೆ. ಎಲ್ಲೂ ನೀವು ಯಶಸ್ಸನ್ನು ಕಾಣಲು ಆಗ್ತಾನೆ ಇರಲ್ಲ, ಬರೀ ಜಿಗುಪ್ಸೆನೇ ಆಗೋಗ್ಬಿಟ್ಟಿರುತ್ತೆ ನಿಮಗೆ. ಮನೆಗೆ ಬಂದರೆ ಸಾಕು, ಮನೆಯಲ್ಲಿ ಪ್ರಶಾಂತವಾಗಿ ಇರೋದಕ್ಕೆ ಆಗಲ್ಲ, ಕಿರಿಕಿರಿಗಳು ಶುರುವಾಗುವಂಥದ್ದಾಗಿರ್ಬೋದು, ಜಗಳಗಳು ಶುರುವಾಗುವಂಥದ್ದಾಗಿರ್ಬೋದು. ಹಾಂ ಫ್ರೆಂಡ್ಸ್, ಮನೆಯಲ್ಲಿ ಗಂಡ ಹೆಂಡತಿ ನಡುವೆ, ಕುಟುಂಬದ ನಡುವೆ ಮನಸ್ತಾಪಗಳು, ಜಗಳಗಳು, ಕಿರಿಕಿರಿಗಳು, ಕದನಗಳು ಉಂಟಾಗುವಂಥದ್ದಾಗಿರ್ಬೋದು. ಅದು ತುಂಬ ಹತ್ತಿರ ಅತಿರೇಕಕ್ಕೆ ಹೋಗಿ ಪ್ರಾಣಹಾನಿ, ಮಾನಹಾನಿ, ಧನಹಾನಿ, ಆರೋಗ್ಯ ಹಾನಿ, ಹೀಗೆ ಎಲ್ಲ ಹಾನಿಗಳಾಗ್ತಾ ಇರುತ್ತೆ. ಮನುಷ್ಯನ ದೃಷ್ಟಿ ಎಷ್ಟೇ ಅಂದರೆ ಮನುಷ್ಯನ ಮೇಲೆ ದೃಷ್ಟಿ ಬಿದ್ದರೆ ಅದು ಎಷ್ಟೇ ಕೆಟ್ಟ ಮನುಷ್ಯನ ಮೇಲೆ ಕೆಟ್ಟ ಒಂದು ದೃಷ್ಟಿ ಬಿತ್ತು ಅಂದರೆ ಆ ಕಣ್ಣು ದೃಷ್ಟಿಗೆ ಮರನೇ ಸುಟ್ಟೋಗ್ಬಿಡ್ತಾ ಇರ್ತಾರೆ ಅಂತ ಹೇಳಿ ನಮಗೆ ಹಿರೀಕರು ಹೇಳ್ಕೊಟ್ಟಿದ್ದಾರೆ ಅಲ್ವಾ. ಅಂತಹ ಕೆಟ್ಟ ದೃಷ್ಟಿ ಇರುವಂಥದ್ದಾಗಿರೋದು, ಇಲ್ಲ ಕೆಟ್ಟ ದೃಷ್ಟಿ ನಿವಾರಣೆ, ಲಕ್ಷ್ಮಿ ಅನುಗ್ರಹ ಆಗಬೇಕು ಅಂದರೆ ಈ ದಿನ ಈ ಪರಿಹಾರನ ನೀವು ಅಮಾವಾಸ್ಯೆ ಹುಣ್ಣಿಮೆಗಳಲ್ಲೂ ಸಹ, ಇಲ್ಲ ಶುಕ್ರವಾರ ಆಗಿರ್ಬೋದು, ಮಂಗಳವಾರ ಆಗಿರ್ಬೋದು, ಇಲ್ಲ ಭಾನುವಾರ ಗುರುವಾರಗಳ ದಿನಗಳಲ್ಲೂ ಸಹ ನೀವು ಇದನ್ನ ಮಾಡ್ಕೊಳ್ಬಹುದು. ಜೊತೆಗೆ ನೀವು ಭಾನುವಾರ ಗುರುವಾರನೂ ಸಹ ನೀವು ಮಾಡ್ಕೊಳ್ಳುವಂತಹ ಇದೊಂದು ಚಿಕ್ಕ ಪರಿಹಾರ ಅದ್ಭುತವಾದಂತಹ ಫಲಿತಾಂಶವನ್ನು ನಿಮಗೆ ತಂದುಕೊಡುವಂಥದ್ದು. ಸಾಕಷ್ಟು ಜನ ಈ ತಂತ್ರಗಳನ್ನ ಮಾಡಿಕೊಂಡು, ಅಂದರೆ ಈ ಒಂದು ತಂತ್ರನ ಮಾಡಿಕೊಂಡು 100ಕ್ಕೆ 100ರಷ್ಟು ಒಂದು ಯಶಸ್ಸನ್ನು ಪಡ್ಕೊಂಡಿದ್ದಾರೆ. ಈ ತಂತ್ರನ ಮಾಡಿದ ನಂತರದಲ್ಲಿ ಜೀವನದಲ್ಲಿ ಸಾಕಷ್ಟು ಬದಲಾವಣೆಗಳನ್ನ, ಅದರಲ್ಲೂ ಬದಲಾವಣೆಗಳನ್ನ ನೋಡ್ತೀರಾ, ಅದರಲ್ಲೂ ಅದನ್ನು ನೀವೇ ಗಮನಿಸ್ತಾ ಹೋಗ್ತೀರಾ. ಅಂದರೆ ಸಾಕಷ್ಟು ಬದಲಾವಣೆ ಆಗ್ತಾ ಇರುತ್ತೆ, ಅದನ್ನ ನೀವೇ ಗಮನಿಸ್ತಾ ಹೋಗ್ತಾ ಇರ್ತೀರಾ, ನೀವೇ ಆಶ್ಚರ್ಯ ಪಡ್ತೀರಾ, ಅಷ್ಟರ ಮಟ್ಟಿಗೆ ನೀವು ಬದಲಾವಣೆಗಳನ್ನ ನೋಡ್ತೀರಾ ಅಂತ ಅನ್ಬೋದು. ಈ ತಂತ್ರ ಮಾಡೋದಕ್ಕೆ ಬೇಕಾಗಿರೋದು ನೋಡಿ, ಈ ಒಂದು ಉಪ್ಪು ಮತ್ತು ಈ ಒಂದು 5 ರೂಪಾಯಿ ಕಾಯಿನ್ ಬೇಕಾಗುತ್ತೆ ನಿಮಗೆ. ಈ ಒಂದು 5 ರೂಪಾಯಿ ಕಾಯಿನ್ ಬೇಕು, ಜೊತೆಗೆ ಈ ತೆಂಗಿನಕಾಯಿಯ ಒಂದು ಕಂಟಕ ಇಲ್ಲ ತೆಂಗಿನಕಾಯಿಯ ಒಂದು ಹೋಳು ಬೇಕಾಗುತ್ತೆ. ಫ್ರೆಂಡ್ಸ್ ನೋಡಿ, 5 ರೂಪಾಯಿ ನಾಣ್ಯನ ನಾವು ಏನಕ್ಕೆ ಇಲ್ಲಿ ಬಳಸ್ಕೊತಾ ಇದ್ದೀವಿ ಅಂತಂದರೆ, ಈ 5 ರೂಪಾಯಿ ನಾಣ್ಯದಿಂದ ನಮಗೆ ಎಂತಹದೇ ಒಂದು ಹಣಕಾಸಿನ ಸಮಸ್ಯೆ ಇದ್ರೂ ದೂರವಾಗುತ್ತೆ, ಹಣ ಆಕರ್ಷಣೆ ಆಗುತ್ತೆ, ಹಣ ಆಕರ್ಷಣೆಯಾಗಿ ಹಣ ವೃದ್ಧಿ ಹೊಂದುತ್ತೆ, ವೃದ್ಧಿ ಹೊಂದುತ್ತೆ. ಹಾಗಾಗಿ ನಾವಿಲ್ಲಿ 5 ರೂಪಾಯಿ ಕಾಯಿನ ನಾವಿಲ್ಲಿ ತೆಗೆದುಕೊಳ್ಬೇಕಾಗುತ್ತೆ. ನಂತರ ನಾವಿಲ್ಲಿ ನೋಡಿ, ನಾನಿಲ್ಲಿ ನಿಮಗೆ ಕಲ್ಲುಪ್ಪನ್ನ ತೋರಿಸ್ತಾ ಇದ್ದೀನಿ. ಈ ಕಲ್ಲುಪ್ಪಿಗೆ ಅಷ್ಟೊಂದು ಶಕ್ತಿ ಇದೆ. ಈ ಉಪ್ಪಿನಿಂದ ಮಾಡುವಂತಹ ಒಂದು ತಂತ್ರ 100ಕ್ಕೆ 100ರಷ್ಟು ಫಲಿತಾಂಶನ ನಮಗೆ ತಂದುಕೊಡುತ್ತೆ ಅಂತ ಹೇಳ್ಬೋದು. ಹಣ ಆಕರ್ಷಣೆ ಮಾಡೋದಾಗಿರ್ಬೋದು, ಮನೆಯಲ್ಲಿರುವ ದೃಷ್ಟಿದೋಷ, ನೆಗೆಟಿವ್ ಅಂಶನ ಹೋಗಲಾಡಿಸುವಂಥದ್ದಾಗಿರ್ಬೋದು, ಈ ಕಲ್ಲುಪ್ಪು ಮುಖ್ಯವಾದಂಥ ಒಂದು ಪಾತ್ರ ವಹಿಸುತ್ತೆ ಅಂತಲೇ ಹೇಳ್ಬೋದು. ಈ ಕಲ್ಲುಪ್ಪಿನಿಂದ ಮಾಡಿದಂಥ ಯಾವುದೇ ಒಂದು ತಂತ್ರ 100ಕ್ಕೆ 100ರಷ್ಟು ಯಶಸ್ಸನ್ನ ಕಾಣ್ತೀರಾ. ಅಂದರೆ ನಂಬಿಕೆಯಿಂದ ಮಾಡಬೇಕು ಅಷ್ಟೇ. ಈ ಕಲ್ಲುಪ್ಪಿಗೆ ಮತ್ತು ಈ ಕಲ್ಲುಪ್ಪು ಲಕ್ಷ್ಮಿಗೆ ಪ್ರಿಯವಾದಂಥದ್ದು. ಯಾಕೆ ಅಂತಂದರೆ ಲಕ್ಷ್ಮಿ ಈ ಉಪ್ಪಿನೊಂದಿಗೆ ಜನನವಾದವಳು ಅಂತ ಹೇಳ್ಬೋದು. ಈ ಉಪ್ಪು ಕೂಡ ಸಮುದ್ರದಲ್ಲಿ ಜನನವಾದದ್ದು. ಹಾಗಾಗಿ ಫ್ರೆಂಡ್ಸ್, ಹಾಗಾಗಿ ಈ ಕಲ್ಲುಪ್ಪು ಮತ್ತು ಲಕ್ಷ್ಮಿ ಸೋದರಿ ಅಂತ ಹೇಳ್ತಾರೆ ಅಲ್ವಾ. ಹಾಗಾಗಿ ಉಪ್ಪಿನಿಂದ ಅಭಿವೃದ್ಧಿ ಕಾಣ್ತೀರಾ, ಹೆಚ್ಚು ಹೆಚ್ಚು ಹಣ ಸೇರ್ತಾ ಹೋಗುತ್ತೆ, ಕೋಟ್ಯಾಧೀಶ್ವರ ಆಗುವಂತಹ ಒಂದು ಧನಾಗಮನವಾಗುತ್ತೆ, ನಾನಾ ಮೂಲಗಳಿಂದ ಹಣ ಬರುತ್ತೆ, ನಿಮ್ಮ ಸಾಲಗಳೆಲ್ಲ ಕಷ್ಟಗಳೆಲ್ಲವೂ ಸಹ ನಿವಾರಣೆ ಆಗುತ್ತೆ ಅಂತಲೇ ಹೇಳ್ಬೋದು. ಈ ರೀತಿ ಒಂದು ತೆಂಗಿನಕಾಯಿಯ ಒಂದು ಹೋಳನ್ನ, ಇಲ್ಲ ತೆಂಗಿನಕಾಯಿಯ ಒಂದು ಚಿಪ್ಪನ್ನು ತೆಗೆದುಕೊಳ್ಳಿ. ನಂತರ ಇದಕ್ಕೆ ಸ್ವಲ್ಪ ಉಪ್ಪನ್ನು ತೆಗೆದುಕೊಳ್ಳಿ. ನೋಡಿ, ತೆಗೆದುಕೊಂಡಿದ್ದೀನಲ್ವಾ. ಈ ತೆಂಗಿನಕಾಯಿಯ ಚಿಪ್ಪಿಗೆ ಇಲ್ಲಿ ನಾನು ತೋರಿಸ್ತಾ ಇರುವಂತಹ ಈ ಉಪ್ಪನ್ನ ಒಂದು ಮುಷ್ಟಿಯಷ್ಟು, ನೋಡಿ ಈ ಮುಷ್ಟಿ ನಾನು ಮುಷ್ಟಿ ತೋರಿಸ್ತಾ ಇದ್ದೀನಿ, ಈ ರೀತಿ ಇರುವಂತಹ 2 ಮುಷ್ಟಿಯಷ್ಟು ನೀವು ತೆಂಗಿನ, ನೋಡಿ ಈ ರೀತಿ 2 ಮುಷ್ಟಿಯಷ್ಟು ಉಪ್ಪನ್ನು ನೀವು ಈ ತೆಂಗಿನಕಾಯಿಯ ಚಿಪ್ಪಿಗೆ ಹಾಕೋಬೇಕಾಗುತ್ತೆ. ನಂತರ ಇದಕ್ಕೆ ನೀವು ನೋಡಿ, ನಂತರ ಇದಕ್ಕೆ ನೀವು ಇಲ್ಲಿ 5 ರೂಪಾಯಿ ಕಾಯಿನ ತೋರಿಸ್ತಾ ಇದ್ದೀನಲ್ವಾ. ನೋಡಿ, ಸಾಕಾಗಲ್ಲ ಅಂತ ಅಂದರೆ ನೀವು ನೋಡಿ, ನನಗೆ ಇಲ್ಲಿ ತೆಂಗಿನಕಾಯಿ ಕಂಟಕ ಸ್ವಲ್ಪ ದೊಡ್ಡದಾಗಿ ಕಾಣಿಸ್ತಾ ಇದೆ. ಹಾಗಾಗಿ ನಾನಿಲ್ಲಿ ಬೇಕಾದರೆ ನೀವು ಒಂದು ಎರಡು ಮುಷ್ಟಿ ಇಲ್ಲ 3 ಮುಷ್ಟಿಯಷ್ಟು ಹಾಕ್ಕೊಳ್ಳಿ. ನಾನಿಲ್ಲಿ 3 ಮುಷ್ಟಿಯಷ್ಟು ಕಸ ಅಂದರೆ ಕಲ್ಲುಪ್ಪನ್ನು ನಾನಿಲ್ಲಿ ಸೇರಿಸ್ತಾ ಇದ್ದೀನಿ ಅಲ್ವಾ. ನೋಡಿ, ಸೇರಿಸ್ತಾ ಇದ್ದೀನಿ. ಜೊತೆಗೆ ನೀವು ಇದಾದ ನಂತರ ನೀವು ಇಲ್ಲಿ 5 ರೂಪಾಯಿ ಇದೆ ಅಲ್ವಾ, ಈ 5 ರೂಪಾಯಿ ಕಾಯಿನು ಸಹ ಇದರ ಮೇಲೆ ನೀವು ಈ ರೀತಿ ಇಡಬೇಕಾಗುತ್ತೆ. 5 ರೂಪಾಯಿ ಕಾಯಿನ ನಾವು ಏನಕ್ಕೆ ಇಟ್ಟಿದ್ದೀವಿ ಅಂತಂದರೆ ಹಣ ವೃದ್ಧಿಯಾಗಲಿ, ಹಣ ಆಕರ್ಷಣೆ ಆಗಲಿ ಅಂತ ಹೇಳಿ ನಾವಿಲ್ಲಿ 5 ರೂಪಾಯಿ ಕಾಯಿನ ನಾವು ಇಲ್ಲಿ ಇಟ್ಟಿದ್ದೀವಿ. ನಮ್ಮ ಮನೆಯಲ್ಲಿರುವಂತಹ ಕೆಟ್ಟ ಶಕ್ತಿ ನಿವಾರಣೆ ಆಗಲಿ, ಲಕ್ಷ್ಮಿ ಅನುಗ್ರಹವಾಗಲಿ ಅಂತೇಳಿ ಈ ತಂತ್ರ ನೀವು ಮಾಡ್ಕೊಳ್ಳಿ. ಅಂದರೆ ನೀವು 5 ರೂಪಾಯಿ ಕಾಯಿನೇ ಇಟ್ಟು ನಂತರ ನೀವು ಏನು ಮಾಡಬೇಕು ಅಂತಂದರೆ, ನಂತರ ನೀವು 5 ರೂಪಾಯಿ ಕಾಯಿನ್ ಜೊತೆಗೆ ನೀವು ಇನ್ನೂ ಕೆಲವೊಂದು ವಸ್ತುಗಳನ್ನ ಅಂದರೆ ಪದಾರ್ಥಗಳನ್ನ ನೀವು ಸೇರಿಸಬೇಕಾಗುತ್ತೆ. ನೋಡಿ, 5 ರೂಪಾಯಿ ಕಾಯಿನ್ನ ಇಟ್ಟು ಅದ್ರ ಮೇಲೆ ಇಲ್ಲಿ 5 ರೂಪಾಯಿ ಕಾಯಿನ್ನ ಇಡಬೇಕಾಗುತ್ತೆ. 5 ರೂಪಾಯಿ ಕಾಯಿನ್ ನಾಣ್ಯ ಇಟ್ಟ ನಂತರ ನೀವು ಒಂದು 5 ಏಲಕ್ಕಿನ ಇಟ್ಕೋಬೇಕಾಗುತ್ತೆ. ನೋಡಿ, ನಾನಿಲ್ಲಿ ನಿಮಗೆ 5 ಏಲಕ್ಕಿನ ತೋರಿಸ್ತಾ ಇದ್ದೀನಿ. ಇದನ್ನು ಸಹ ನೀವು ಇಲ್ಲಿ ಕಾಯಿನ್ ಪಕ್ಕದಲ್ಲೇ ನೀವು ಈ ರೀತಿ ಇಟ್ಕೊಳ್ಳಿ. ನೋಡಿ, ತೋರಿಸ್ತಾ ಇದ್ದೀನಲ್ವ, ಈ ರೀತಿ ಒಂದು 5 ಏಲಕ್ಕಿನ ಇಟ್ಕೊಳ್ಳಿ. ಇದನ್ನ ನಾನು ಈ ಒಂದು ತಂತ್ರನ ನೀವು ಈ ಒಂದು ತಂತ್ರನ ಈ ರೀತಿ ಇಟ್ಕೊಳ್ಳಿ. ನಾನು ಬೀರಿನ ಒಳಗಡೆನೂ ಸಹ ಇಟ್ಕೋಬೋದು, ಇದನ್ನ ನೀವು ಬೀರಿನ ಹೊರಗಡೆ ಅಂದರೆ ಬೀರಿನ ಮೇಲ್ಭಾಗದಲ್ಲೂ ಸಹ ಇಟ್ಕೋಬೋದು. ನಿಮ್ಮ ದಿನದ ಸಂಪಾದನೆ ಫ್ರೆಂಡ್ಸ್, ಇದನ್ನ ನೀವು ಈ ರೀತಿ ಇಟ್ಟ ನಂತರ ನೀವು ಇದಕ್ಕೆ ಸ್ವಲ್ಪ ಅರಿಶಿನ ಕುಂಕುಮವನ್ನು ಸಹ ನೀವು ಸೇರಿಸ್ಕೋಬೇಕಾಗುತ್ತೆ. ನೋಡಿ, ನಾನಿಲ್ಲಿ ನಿಮಗೆ ಅರಿಶಿನ ಕುಂಕುಮವನ್ನು ಸಹ ನಿಮಗೆ ನೋಡಿ ತೋರಿಸ್ತಾ ಇದ್ದೀನಿ. ನೋಡಿ, ಇದಕ್ಕೆ ನೀವು ಸ್ವಲ್ಪ ಕುಂಕುಮ ಹಾಕ್ಕೊಳ್ಳಿ ಮತ್ತು ಸ್ವಲ್ಪ ಅರಿಶಿನವನ್ನು ಸಹ ಹಾಕ್ಕೊಳ್ಳಿ. ಹಾಕ್ಕೊಂಡು ನಂತರ ನೀವು ಇದನ್ನ ನೀವು ಏನಕ್ಕೆ ಮಾಡ್ತಾಯಿದ್ದೀನಿ ಅಂತ ಹೇಳಿ ನೀವು ಮನೆಯಲ್ಲಿ ಪೂಜೆ ಪುರಸ್ಕಾರಗಳನ್ನ ಮಾಡಿ ನೀವು ನಂತರ ಇದಕ್ಕೆ ನೀವು ಮಾತೆ ಮಹಾಲಕ್ಷ್ಮಿನ ನೆನೆದು ನೀವು ಇದನ್ನ ನೀವು ಯಾವ ಒಂದು ಕೆಲಸಕ್ಕೆ ಮಾಡ್ತಾಯಿದ್ದೀನಿ ಅಂತ ಹೇಳಿ ನೀವು ಸಂಕಲ್ಪ ಮಾಡ್ಕೋಬೇಕಾಗುತ್ತೆ. ಅಂದರೆ ಇಷ್ಟನ್ನು ನೀವು ಸೇರಿಸಿ ನೀವು ಇದನ್ನು ನೀವು ಮಾತೆ ಮಹಾಲಕ್ಷ್ಮಿಯ ಫೋಟೋದ ಮುಂದೆ ಕುತ್ಕೊಂಡು ನೀವು ಈ ರೀತಿ ಅಂದರೆ ಇದಕ್ಕೆ ಅರಿಶಿನ ಕುಂಕುಮವನ್ನು ಸಹ ಸೇರಿಸಿರ್ತೀರಲ್ವ, ಸೇರಿಸಿ ನಂತರ ಇದಕ್ಕೆ ಧೂಪ ದೀಪಗಳನ್ನು ತೋರಿಸಿ ನಂತರ ನೀವು ಇದನ್ನ ನೀವು ಈ ರೀತಿ ಸಂಕಲ್ಪ ಮಾಡ್ಕೊಳ್ಳಿ. ನಮ್ಮ ಮನೆಯಲ್ಲಿರುವಂತಹ ಕೆಟ್ಟ ಶಕ್ತಿ ನಿವಾರಣೆ ಆಗಲಿ, ಲಕ್ಷ್ಮಿ ಅನುಗ್ರಹವಾಗಲಿ, ಯಾರು ಏನೇ ಮಾಟ ತಂತ್ರ ಇಲ್ಲ ಕೈ ಚಳಕ ಮಾಡಿಸಿದ್ರು, ಇಲ್ಲ ದೇವರ ಹತ್ರ ಹೋಗಿ ಬೇಡಿ ಅಂದರೆ ನಿಮ್ಮ ಏಳಿಗೆನ ಸಹಿಸೋಕ್ಕಾಗ್ದೇ ಯಾರು ನಿಮಗೆ ದೇವ್ರ ಹತ್ರ ಹೋಗಿ ನಿಮಗೆ ಬೇಡಿಕೆನ ಅವರು ಹಾಕೊಂಡಿರೋದಾಗಿರ್ಬೋದು, ಇಂಥದ್ದು ಏನೇ ಒಂದು ತಂತ್ರ ಇದನ್ನು ಅಂದರೆ ಇಂಥ ಏನೇ ಒಂದು ಸಮಸ್ಯೆ ಇದ್ರೂ ಈ ತಂತ್ರ ನಾನು ನಿವಾರಣೆ ಆಗಲಿ ಅಂತೇಳಿ ಮಾಡ್ಕೋತಾ ಇದ್ದೀನಿ, ಈ ಒಂದು ತಂತ್ರ ಮಾಡ್ತಾ ಇದ್ದೀನಿ ಅಂತ ಹೇಳಿ ನೀವು ಲಕ್ಷ್ಮೀ ಮಾತೆಗೆ ಇದನ್ನ ಎರಡು ಕೈಗಳಿಂದ ಹಿಡ್ಕೊಂಡು ನೀವು ಇದನ್ನ ಇಟ್ಕೊಂಡು ನೀವು ಈ ರೀತಿ ಕೇಳ್ಕೊಳ್ಳಿ. ಕೇಳ್ಕೊಂಡು ಅಂದರೆ ನಮ್ಮ ಸಮಸ್ಯೆ ಬಗೆಹರಲಿ, ಹಣಕಾಸಿನ ಸಮಸ್ಯೆ ಬಗೆಹರಲಿ, ಮತ್ತು ನಮಗೆ ಬಂದಿರುವಂಥ ಸಾಲದ ಸಮಸ್ಯೆ ಬಗೆಹರಲಿ, ನಮ್ಮ ಮನೆಯಲ್ಲಿ ಹಣಕಾಸು ಅಭಿವೃದ್ಧಿಯಾಗಲಿ, ಧನಾಗಮನವಾಗಲಿ, ನಾಲ್ಕು ದಿಕ್ಕುಗಳಿಂದನೂ ಹಣ ಬರಲಿ, ನಾವು ಯಾವುದೇ ಒಂದು ವ್ಯಾಪಾರ ವ್ಯವಹಾರ ಆಗಿರ್ಬೋದು, ಇಲ್ಲ ಯಾವುದೇ ಒಂದು ವ್ಯಾಪಾರ ವಹಿವಾಟುಗಳಾಗಿರ್ಬೋದು, ಇಲ್ಲ ಬಿಸ್ನೆಸ್ ಆಗಿರ್ಬೋದು, ಇಲ್ಲ ಯಾವುದೇ ಒಂದು ಅಂದರೆ ನಾವು ದುಡ್ದಂಥ ದುಡ್ಡು ಕೈಯಲ್ಲಿ ಉಳಿತಾ ಇಲ್ಲ ಅನ್ನೋದಾಗಿರ್ಬೋದು, ಯಾವುದೇ ಒಂದು ಸಮಸ್ಯೆ ಇದ್ರೂ ನಿವಾರಣೆಯಾಗಿ ನಮಗೆ ಲಕ್ಷ್ಮಿಯ ಅನುಗ್ರಹವಾಗಲಿ, ನಮ್ಮಲ್ಲಿರುವಂತಹ ಮನೆಯಲ್ಲಿ ನಮ್ಮ ಕಷ್ಟಗಳೆಲ್ಲವೂ ಸಹ ನಿವಾರಣೆ ಆಗಲಿ, ದಾರಿದ್ರ್ಯದ ನಿವಾರಣೆ ಆಗಲಿ ಅಂತ ಹೇಳಿ ಕೇಳಿಕೊಂಡು ನೀವು ನಂತರ ಇದನ್ನು ನೀವು ಏನು ಮಾಡಬೇಕು ಅಂತಂದರೆ, ನಿಮ್ಮ ಮನೆಯ ಬೀರು ಇರುತ್ತಲ್ವ, ನಿಮ್ಮ ಮನೆಯ ಬೀರುವಿನಲ್ಲಿ ಅಂದರೆ ಇದನ್ನ ನೀವು ನಂತರ ಇದನ್ನ ನೀವು ನಿಮ್ಮ ಮನೆಯ ಬೀರುವಿನ ಮೇಲ್ಗಡೆನಾದ್ರೂ ಇಟ್ಕೋಬೋದು, ಇಲ್ಲ ಬೀರುವಿನ ಒಳಗಡೆನಾದರೂ ಸಹ ನೀವು ಇಟ್ಕೋಬೋದು. ಮತ್ತು ಫ್ರೆಂಡ್ಸ್, ಮತ್ತು ಇನ್ನೊಂದು ಹೇಳ್ತೀವಿ ನೋಡಿ, ಪ್ರತಿದಿನ ಅಂದರೆ ಇದ್ರ ಮೇಲೆ ಅಂದರೆ ಪ್ರತಿದಿನ ಈಗ ನಾವು ಬಿಸ್ನೆಸ್ ಮಾಡ್ತಾಯಿದ್ದೀವಿ ಅಂತ ಅನ್ನೋರು, ಅಂದರೆ ಪ್ರತಿದಿನ ನಾವು ಹಣ ನೋಡ್ತಾಯಿದ್ದೀವಿ, ಒಂದು ವ್ಯಾಪಾರ ವಹಿವಾಟುಗಳನ್ನ ಮಾಡ್ತಾಯಿದ್ದೀವಿ, ಪ್ರತಿದಿನ ನಾವು ಹಣ ನೋಡ್ತಾಯಿದ್ದೀವಿ ಅಂತ ಅನ್ನೋರು ಇದನ್ನು ನೀವು ಬೀರಿನ ಇಟ್ಟು ಹೊರಗಡೆನಾದ್ರು ಇಟ್ಕೊಳ್ಳಿ, ಇಲ್ಲ ಮೇಲ್ಗಡೆನಾದ್ರು ಇಟ್ಕೊಂಡು ನೀವು ಸಂಪಾದನೆ ಮಾಡಿಕೊಂಡು ನೈಟು ಮನೆಗೆ ತರ್ತಿರಲ್ಲ, ಅದನ್ನ ನೀವು ದಿನವೂ ತಗೊಬಂದು ಇದ್ರ ಮೇಲೆ ಹಣನ ಇಡಬೇಕಾಗುತ್ತೆ. ಹಣ ಇಟ್ಟು ಬೆಳಿಗ್ಗೆ ಆದ ನಂತರ ಇದನ್ನು ನೀವು ಹಣನ ತೆಗೆದುಕೊಳ್ಬೋದು. ಇಲ್ಲ ನಾವು ತಿಂಗಳ ಸಂಪಾದನೆ ಇದೆ, ಯಾವುದೇ ಬಿಸ್ನೆಸ್ನಲ್ಲಿ ನಮಗೆ ಹಣ ಬರ್ತಾ ಇದೆ ಅಂದರೆ ಅದನ್ನು ಸಹ ನೀವು ಇದ್ರ ಮೇಲೆ ಇಟ್ಟು ನಂತರ ನೀವು ಅಂದರೆ ನೈಟಲ್ಲಿ ಅಲ್ಲದೆ ಇರಲಿ, ಬೆಳಿಗ್ಗೆ ನೀವು ನಂತರ ಇದನ್ನ ಎತ್ಕೊಬೋದು. ಇದ್ರ ಮೇಲೆ ಹಣ ತಂದು ಇಟ್ಟುಬಿಡಿ. ಯಾವ ರೀತಿ ಇದ್ರೂ ನಿಮಗೆ ಎಫೆಕ್ಟ್ ಬೀರುತ್ತೆ ಅಂತಂದರೆ ನಿಜವಾಗ್ಲೂ ಫ್ರೆಂಡ್ಸ್ ಹೇಳ್ತೀನಿ, ಆಶ್ಚರ್ಯ ಪಡ್ತೀರಾ. ಖರ್ಚು ವೆಚ್ಚ ಸಂಪೂರ್ಣವಾಗಿ ಕಡಿಮೆ ಆಗುತ್ತಾ ಬರುತ್ತೆ, ಹಣ ಆಕರ್ಷಣೆ ಮಾಡುತ್ತೆ, ಹಣ ಅಭಿವೃದ್ಧಿ ಮಾಡುತ್ತೆ. ಮನೆಯಲ್ಲಿ ನೀವು ಊಹೆ ಮಾಡೋಕ್ಕೆ ಆಗಲ್ಲ, ಅಷ್ಟರ ಮಟ್ಟಿಗೆ ಹಣ ಸೇರ್ತಾ ಹೋಗುತ್ತೆ.
ಹಾಂ ಫ್ರೆಂಡ್ಸ್, ಯಾಕೆಂದರೆ ಇಲ್ಲಿ ನಾವು 5 ಏಲಕ್ಕಿಗಳನ್ನು ಸಹ ಹಾಕಿದ್ದೀವಿ. ಈ ಏಲಕ್ಕಿ ಅಂದರೆ ಮಾತೆ ಮಹಾಲಕ್ಷ್ಮಿಗೆ ತುಂಬಾ ಪ್ರೀತಿಕಾರಕವಾದದ್ದು ಮತ್ತು ವಿಷ್ಣುವಿಗೂ ಸಹ ಪ್ರೀತಿಕಾರಕವಾದದ್ದು. ಇಲ್ಲಿ 5 ರೂಪಾಯಿ ಕಾಯಿನನ್ನು ಹಾಕಿದ್ದೀವಿ, ಹಣ ವೃದ್ಧಿಯಾಗಲಿ ಅಂತ ಹೇಳಿ ಇದಕ್ಕೆ 5 ರೂಪಾಯಿ ಕಾಯಿನ ನಾವು ಸೇರಿಸಿದ್ದೀವಿ. ಇದಕ್ಕೆ ಸ್ವಲ್ಪ ಅರಿಶಿನ ಕುಂಕುಮವನ್ನು ಸಹ ನಾವು ಸೇರಿಸಿದ್ದೀವಿ. ಮತ್ತು ಮಾತೆ ಮಹಾಲಕ್ಷ್ಮಿಗೆ ಮತ್ತು ವಿಷ್ಣುವಿಗೆ ಪ್ರೀತಿಕಾರಕವಾದ್ದು ಜೊತೆಗೆ ದೇವಾನುದೇವತೆಗಳಿಗೂ ಸಹ ತೆಂಗಿನಕಾಯಿ ಅಂತಂದರೆ ತುಂಬಾ ಪ್ರೀತಿಕಾರಕವಾದದ್ದು. ಪ್ರತಿಯೊಂದು ದೇವ್ರಿಗೂ ಸಹ ನಾವು ಪೂಜೆ ಪುರಸ್ಕಾರ ಮಾಡಿಸ್ತೀವಿ ಅಂತಂದರೆ ತೆಂಗಿನಕಾಯಿ ಮತ್ತು ಬಾಳೆಹಣ್ಣ ಬಳಸೇ ಬಳಸ್ತೀವಿ ಅಲ್ವಾ. ಅದರಲ್ಲೂ ಈ ತೆಂಗಿನಕಾಯಿ ಜೊತೆಗೆ ತೆಂಗಿನಕಾಯಿನ ಚಿಪ್ಪನ್ನ ನಾವು ಬಳಸ್ಕೊಂಡು ಮಾಡ್ಕೊಳ್ತಾ ಇರುವಂಥ ಇದೊಂದು ಚಿಕ್ಕ ತಂತ್ರ ಪರಿಹಾರ ಅಲ್ವಾ. ಅದ್ಭುತವಾಗಿ ಹೇಳ್ತೀನಿ ಫ್ರೆಂಡ್ಸ್, ಅದ್ಭುತವಾದಂಥ ಒಂದು ಶಕ್ತಿಯುತವಾದಂಥ ತಂತ್ರ ಇದು. ಸಾಕಷ್ಟು ಜನ ಇದನ್ನ ಮಾಡ್ತಾ ಇದ್ದ ಅಂದರೆ ಸಾಕಷ್ಟು ಜನ ಇದನ್ನ ಮಾಡ್ತಾ ಇದ್ದಾರೆ, ಅಂದರೆ ಮಾಡಿದ್ದಾರೆ, ಇವತ್ತು ದಿನವೂ ಸಹ ಮಾಡ್ತಾ ಇದ್ದಾರೆ, ಇದರ ಪ್ರಯೋಗ ಮಾಡ್ತಾನೇ ಇದ್ದಾರೆ ಅಲ್ವಾ. ಮನೆಯಲ್ಲಿ ಹೌದು ಫ್ರೆಂಡ್ಸ್, ಮನೆಯಲ್ಲಿರುವಂತಹ ಬದಲಾವಣೆಗಳನ್ನ ನೀವೇ ನೋಡಿ ಆಶ್ಚರ್ಯ ಪಡ್ತೀರಾ. ನಿಮ್ಮ ಹಣ ನಿಮಗೆ ಕೈ ಸೇರುತ್ತಾ ಹೋಗುತ್ತೆ. 100ಕ್ಕೆ 100ರಷ್ಟು ಪಟ್ಟು ಹಣ ನಿಮ್ಮ ಜೊತೆ ಸೇರುತ್ತೆ, ಅಂದರೆ ನಿಮಗೆ ಕೈ ಸೇರುತ್ತೆ, ನಾನಾ ಮೂಲಗಳಿಂದ ಹಣ ಬರುತ್ತೆ. ಈ 5 ಏಲಕ್ಕಿ 100ಕ್ಕೆ 100ರಷ್ಟು ಫಲ ತಂದುಕೊಡುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಅಂತಹ ಒಂದು ಅದ್ಭುತವಾದಂಥ ಒಂದು ತಂತ್ರದ ಪರಿಹಾರ ಇದನ್ನ ಸಾಕಷ್ಟು ಜನ ಮಾಡಿಕೊಂಡು ಇವತ್ತು ದಿನದನೂ ಸಹ ಹಣದ ಸಮಸ್ಯೆಗಳನ್ನ ಬಗೆಹರಿಸ್ಕೊಂಡಿದ್ದಾರೆ, ಸಾಲದ ಸಮಸ್ಯೆನ ಬಗೆಹರಿಸ್ಕೊಂಡಿದ್ದಾರೆ, ದುಡಿದಂಥ ದುಡ್ಡನ್ನ ಕೈಯಲ್ಲಿ ಉಳಿಸ್ಕೊಂಡಿದ್ದಾರೆ, ವ್ಯಾಪಾರ ವಹಿವಾಟುಗಳಲ್ಲಿ ಬರೀ ಲಾಭಾಂಶನೇ ನೋಡ್ತಾ ಇದ್ದಾರೆ ಫ್ರೆಂಡ್ಸ್. ಇದನ್ನು ನೀವು ಶುಕ್ರವಾರನೂ ಮಾಡ್ಕೋಬೋದು, ಮಂಗಳವಾರ ಮಾಡ್ಬೋದು, ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ, ಭಾನುವಾರ, ಗುರುವಾರ ದಿನ ನೈಟು ಅಂದರೆ ಮಲಗುವಂಥ ಸಮಯದಲ್ಲಿ ಮಾಡಿಕೊಳ್ಳುವಂಥ ಒಂದು ಚಿಕ್ಕ ತಂತ್ರ ಪರಿಹಾರ. ಇದನ್ನ ಮಾಡಿಕೊಂಡು ಸಾಕಷ್ಟು ಜನ ಯಶಸ್ಸು ಕಂಡಿದ್ದಾರೆ. ಮನೆ ಅಭಿವೃದ್ಧಿಯಾಗುತ್ತೆ, ಏಳಿಗೆ ಹೊಂದುತ್ತೆ, ನಾನಾ ಮೂಲಗಳಿಂದ ಹಣ ಬರುವಂತಹ, ಧನಾಗಮನವಾಗುವಂತಹ, ಹಣ ಆಕರ್ಷಣೆ ಆಗುವಂತಹ ಒಂದು ಅದ್ಭುತದಲ್ಲಿ ಅದ್ಭುತವಾದಂಥ ಒಂದು ತಂತ್ರ ಪರಿಹಾರ. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಇದನ್ನ ನಾನು ಸಹ ಮಾಡಿದ್ದೀನಿ, ಜೊತೆಗೆ ನನ್ನ ಫ್ರೆಂಡ್ಸು ಸಹ ಮಾಡಿದ್ದಾರೆ. ಮಾಡಿ ಇದರಿಂದ ಅವರು ಒಂದು ಒಳ್ಳೆಯ ಫಲನೇ ಅನುಭವಿಸಿದ್ದಾರೆ. ಇದನ್ನ ಮಾಡಿದ ನಂತರನೇ ನೀವು ನೋಡಿ ದಿನದಿಂದ ದಿನ ಯಾವ ರೀತಿ ನೀವು ಚೇಂಜಸ್ನ ಮನೆಯಲ್ಲಿ ಕಾಣ್ತೀರಾ ಅಂತ ಅನ್ನೋದನ್ನ ನೀವೇ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಅದ್ಭುತದಲ್ಲಿ ಅದ್ಭುತವಾದಂತಹ ತಂತ್ರ ಪರಿಹಾರ. ಏಕೆಂದರೆ ನಾವಿಲ್ಲಿ 5 ರೂಪಾಯಿ ಕಾಯಿನ್ ಆಗಿರ್ಬೋದು, ಇಲ್ಲ ಒಂದು ಈ ತೆಂಗಿನಕಾಯಿಯ ಚಿಪ್ಪನ್ನ ಬಳಸ್ಕೊಂಡಿದ್ದೀವಿ. ಈ ತೆಂಗಿನಕಾಯಿಯ ಚಿಪ್ಪನ್ನ ಮಾತೆ ಮಹಾಲಕ್ಷ್ಮಿಯ ಸ್ವರೂಪ ಅಂತ ಹೇಳಿ ಭಾವಿಸ್ತೀವಿ ಅಲ್ವಾ. ಈ ತೆಂಗಿನಕಾಯಿ ಚಿಪ್ಪನ್ನ ಮಾತೆ ಮಹಾಲಕ್ಷ್ಮಿಯ ಸ್ವರೂಪವಾಗಿ ಬಳಸ್ಕೊಂಡು ಅದ್ರ ಜೊತೆಗೆ 5 ರೂಪಾಯಿ ಕಾಯಿನ್ ಆಗಿರ್ಬೋದು, ಏಲಕ್ಕಿ ಆಗಿರ್ಬೋದು, ಉಪ್ಪುನಿಂದ ಮಾಡ್ಕೊಳ್ಳುವಂತಹ ಯಾವುದೇ ಒಂದು ತಂತ್ರ ಆದ್ರೂ 100ಕ್ಕೆ 105% ರಿಸಲ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತೊಂದು ದಿನ ಶುಕ್ರವಾರ ಇದೆ. ಇವತ್ತೊಂದು ದಿನ ಸಾಯಂಕಾಲ ನೀವು 7 ಗಂಟೆಯಿಂದ ಒಂದು 12 ಗಂಟೆ ಒಳಗಡೆ ಮನೆಯಲ್ಲಿ ಯಾರೂ ಇಲ್ಲ, ನಾವು ಒಬ್ಬರೇ ಇದ್ದೀವಿ ಅಂತಂದರೆ ಯಾರಿಗೂ ಗೊತ್ತಾಗದೇ ರೀತಿಯಲ್ಲಿ, ಯಾರಿಗೂ ಕಾಣಿಸದೇ ಇರುವಂಥ ರೀತಿಯಲ್ಲಿ ನೀವು ಮನೆಯಲ್ಲಿ ಒಬ್ಬರೇ ಇದ್ದೀರಾ ಅಂತಂದರೆ ಒಂದು 7:30 8 ಗಂಟೆ ಸಮಯದಲ್ಲಿ ಮಾಡ್ಕೊಳ್ಳಿ. ಇಲ್ಲ ಮನೆಯಲ್ಲಿ ಎಲ್ಲರೂ ಇದ್ದಾರೆ ಅಂತಂದರೆ ಎಲ್ಲರೂ ಮಲಗಿದ ನಂತರ ಯಾರಿಗೂ ಕಾಣದೇ ಇರುವಂಥ ರೀತಿಯಲ್ಲಿ, ಯಾರಿಗೂ ಗೊತ್ತಾಗದೇ ಇರುವಂಥ ರೀತಿಯಲ್ಲಿ ಈ ಒಂದು ತಂತ್ರ ಪರಿಹಾರನ ಮಾಡ್ಕೊಳ್ಳಿ. ಅದ್ಭುತದಲ್ಲಿ ಅದ್ಭುತವಾದಂಥ ಒಂದು ಶಕ್ತಿಯುತವಾದಂಥ ಒಂದು ತಂತ್ರ ಇದು ಅಂತಲೇ ಹೇಳ್ಬೋದು. ನಾನಂತೂ ಇದನ್ನ ಮಾಡಿದ್ದೀನಿ ಫ್ರೆಂಡ್ಸ್. ಮಾಡಿ ಸಾಕಷ್ಟು ಬದಲಾವಣೆಗಳನ್ನ, ಅದು ಹಣಕಾಸಿನ ಸಮಸ್ಯೆನ ನಿವಾರಣೆ ಮಾಡಿಕೊಳ್ಳುವಂತಹ ಒಂದು ಅದ್ಭುತವಾದಂಥ ಶಕ್ತಿಯುತವಾದಂಥ ತಂತ್ರ ಇದು ಅಂತಲೇ ಹೇಳ್ಬೋದು. ತುಂಬ ಪವರ್ಫುಲ್ಲಾಗಿ ಎಫೆಕ್ಟಾಗಿ ಇದು ಕೆಲಸ ಮಾಡುತ್ತೆ. ಒಂದು ಸಲ ಆದರೆ ನೀವು ಮಾಡ್ಕೊಳ್ಳೋಕ್ಕೆ ಬೇಕಾಗಿರೋದು ನಂಬಿಕೆ, ಭಕ್ತಿ. ಒಂದು ನಂಬಿಕೆ ಇಟ್ಟು ಮಾಡಿ ನೋಡಿ, ಎಷ್ಟರ ಮಟ್ಟಿಗೆ ಇದು ಫಲ ಕೊಡುತ್ತೆ ಅಂತ ಅನ್ನೋದನ್ನ ನೀವೇ ನಿಮ್ಮ ಕಣ್ಣಾರ ನೋಡಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿರುತ್ತೆ, ಇಷ್ಟ ಆಗೇ ಆಗಿರುತ್ತೆ. ಪ್ಲೀಸ್ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನು ಶೇರ್ ಮಾಡಿ ಫ್ರೆಂಡ್ಸ್. ಮತ್ತೆ ಹೇಳ್ತೀನಿ, ಯಾರು ಅತಿ ಹೆಚ್ಚಾಗಿ ನಮ್ಮ ಒಂದು ಚಾನಲ್ನ ವೀಕ್ಷಣೆ ಮಾಡ್ತಾರೋ ಅಂಥ ವಿಜೇತ ಶಾಲಿಗೆ ನಾವು ಲಕ್ಕಿ ಡ್ರಾ ಮುಖಾಂತರವಾಗಿ ತಿಂಗಳಿಗೆ ಅವರಿಗೆ 2 ಗ್ರಾಮ್ ಚಿನ್ನದ ನಾಣ್ಯ ಮತ್ತು ಒಂದು ಮೊಬೈಲನ್ನು ಗಿಫ್ಟಾಗಿ ಕೊಡಬೇಕು ಅಂತ ಅಂದ್ಕೊಂಡಿದ್ರೆ, ಹಾಗಾದರೆ ಅಂತಹ ಅದೃಷ್ಟಶಾಲಿ ನೀವೇ ಆಗಿದ್ದರೆ ಈ ಗಿಫ್ಟ್ನ ನೀವೇ ಪಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಇದೇ ರೀತಿ ಇರುವಂತಹ ನಿಮ್ಮೆಲ್ಲರಿಗೂ ಯೂಸ್ ಆಗುವಂತಹ ಒಂದು ಒಳ್ಳೆಯ ವಿಡಿಯೋ ಜೊತೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.